ಒಡಿಸ್ಸಾ ಹೊರ ರಾಜ್ಯದಲ್ಲಿ ಆರ್ಯವೈಶ್ಯ ಯುವಕರ ಧಾರ್ಮಿಕ ಮತ್ತು ಆರ್ಥಿಕ ಸಬಲೀಕರಣ ಸಮಾವೇಶ, ಸುಮಾರು 1200 ಯುವಕರು ಭಾಗಿ. ನಮ್ಮದು ಎಂಬ ಭಾವನೆ ಬಂದಾಗ ಮಾತ್ರ ಸದೃಢ ಸಮಾಜ ಕಟ್ಟಲು ಸಾಧ್ಯ: ಸಚ್ಚಿದಾನಂದ ಸರಸ್ವತಿ ಶ್ರೀಗಳು. ಹೌದು, ಆರ್ಯಶೈವ ಸಮಾಜದವರು ಸಣ್ಣ ಸಂಖ್ಯೆಯಲ್ಲಿದ್ದರೂ ವಿಭಿನ್ನ ಆಚರಣೆಗಳಲ್ಲಿ ತೊಡಗಿಸಿಕೊಂಡು ಆದರ್ಶ ಗುಣಗಳೊಂದಿಗೆ ಸಂಸ್ಕಾರ, ಸಂಸ್ಕೃತಿ ಎತ್ತಿ ಹಿಡಿದು ಜಾತಿ ಮತ ಭೇದ ಮಾಡದೆ ಅಶಕ್ತರಿಗೆ ಮತ್ತು ಗುಡಿಗುಂಡರ ಧಾರ್ಮಿಕ ಕಾರ್ಯಗಳಿಗೆ ದಾನ ಧರ್ಮ ಮಾಡುವಲ್ಲಿ ಆರ್ಯವೈಶ್ಯ ಸಮಾಜ ಮುಂಚೂಣಿಯಲ್ಲಿದೆ ಎಂದು ಆರ್ಯವೈಶ್ಯ ಸಮಾಜದ ಕುಲಗುರು ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮಿಗಳು ಖುಷಿ ವ್ಯಕ್ತಪಡಿಸಿದರು. ಅವರು ಪುಣ್ಯನೆಲ ಒರಿಸ್ಸಾ ರಾಜ್ಯದ ಸೆವೆನ್ ಹಿಲ್ ರೆಸಾರ್ಟ್ನಲ್ಲಿ ಹಮ್ಮಿಕೊಂಡಿದ್ದ ಧಾರ್ಮಿಕ ಮತ್ತು ಆರ್ಥಿಕ ಸಬಲೀಕರಣ ಸಮಾವೇಶದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಯುವಕರಿಗೆ ದಾರಿದೀಪವಾಗಲಿರುವ ಈ ಸಮಾವೇಶ ಮೋಜಿನ ಟೂರ್ ಆಗದೆ ಜಾಗೃತಿ ಮೂಡಿಸುವ ಯಾತ್ರೆ ಆಗಬೇಕೆಂದು ಸಲಹೆ ಮಾಡಿದರು. ಜೀವನದಲ್ಲಿ ಉನ್ನತಿ ಸಾಧಿಸಲು ಬೆಳೆಯುತ್ತಿರುವ ತಾಂತ್ರಿಕಕ್ಕೆ ಸರಿಸಮಾನವಾಗಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿನ ಮನೋಭಾವವೂ ವೃದ್ಧಿಯಾಗಬೇಕೆಂದು ಸಲಹೆ ಮಾಡಿದರು. ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ರಾಜ್ಯಾಧ್ಯಕ್ಷ ಆರ್ಪಿ ರವಿಶಂಕರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾ ರಾಜ್ಯಾಧ್ಯಕ್ಷ ಎಸ್ ಸುನಿಲ್ ದಾವಣಗೆರೆ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾ ನಿಕಟಪೂರ್ವ ಅಧ್ಯಕ್ಷ ಜಿಪಿ ನಾಗೇಶ್, ಖಜಾಂಚಿ ಚರಣ್, ಮಾಜಿ ಅಧ್ಯಕ್ಷರುಗಳಾದ ವಿಜಯೇಂದ್ರ, ಜಿಬಿ ಕೊಟ್ಟೇಶ್ವರ, ಎಸ್ಎನ್ ಶಬರೀಶ್ ವೇದಿಕೆ ಅಲಂಕರಿಸಿದ್ರು. ರಾಜ್ಯ ಉಪಾಧ್ಯಕ್ಷ ಆನಂದ ತುರ್ವಿಯಾಳ್ ಸ್ವಾಗತಿಸಿದ್ರೆ ರಾಕೇಶ್ ಹುಣಸೂರು, ಭರತ್ ಜಂಟಿಯಾಗಿ ನಿರ್ವಹಿಸಿದ್ರು. ಸಮಾವೇಶಕ್ಕೆ ಬಂದ ಸುಮಾರು 1200 ಯುವಕರು ಪುರಿ ಜಗನ್ನಾಥ್, ಭುವನೇಶ್ವರಿ, ಲಿಂಗರಾಜ್ ದೇವಸ್ಥಾನ, ಜಾಜ್ಪುರ ಶಕ್ತಿಪೀಠ, ಬಿರಾಜ್ದೇವಿ ದೇವಸ್ಥಾನ ಸೇರಿದಂತೆ ಒರಿಸ್ಸಾ ರಾಜ್ಯದಲ್ಲಿನ ಪ್ರಸಿದ್ಧ ಪುಣ್ಯಕ್ಷೇತ್ರಗಳನ್ನು ವೀಕ್ಷಿಸಿದರು. 1200 ಯುವಕರು ಕೊರಳಲ್ಲಿ ಹಾಕಲಾದ ಐಡಿ ಕಾರ್ಡ್, ತಲೆ ಟೋಪಿ ಧರಿಸಿದ್ದ ಒಂದೇ ವರ್ಣದ ಉಡುಪುಗಳು ಏಕತೆ ಪ್ರದರ್ಶಿಸಿ ಹೊರನಾಡಿನಲ್ಲಿ ತಾಯ್ನಾಡಿನ ಹೆಸರು ಪ್ರಚಾರಪಡಿಸಿದ್ರು. ವರದಿ ಆನಂದ ತುರ್ವಿಯಾಳ್, NKS TV4, Odisha.
Point out ಮಾಡಿದ್ರು, ಯುವಕರು ಊರಿನ ಲೆವೆಲ್ ಅಲ್ಲಿ ಸಂಘಟಿತರಾಗ್ತಿಲ್ಲ, ದೇವಸ್ಥಾನಕ್ಕೆ ಬರ್ತಾ ಇಲ್ಲ ಅನ್ನುವಂಥದ್ದು. ಅದು ನಾವು ಅಬ್ಸರ್ವೇಷನ್ ನಮ್ಮ ಹತ್ರ ಕೂಡ ಎಷ್ಟೋ ಜನ ಬಂದು ಶೇರ್ ಮಾಡಿರುವುದು ಅಂತ ಹೇಳಿದ್ರೆ, ಕಮಿಟಿಯವ್ರು ನಮಗೆ ಒಳಗ್ ಬಿಡೋದಿಲ್ಲ.
ಹೌದು, ನಮ್ಮ ಕೊನೆಗೆ ಗುರುಗಳ ತೀರ್ಮಾನ ಅಂದ್ರೆ ಕಮಿಟಿಯವರು ಒಳಗಡೆ ಬಿಡ್ತಾರೆ. ಯುವಕರಲ್ಲಿ ಸಂಘಟನೆ ಇದೆ, ಆ ಶಕ್ತಿ ಹೊರಗಡೆ ಬರಬೇಕು, ಬರುತ್ತೆ ಹಂತ ಹಂತವಾಗಿ. ನೋಡಿ, 2G ಇಂದ 3G technology change ಆಯ್ತು. ಎಲ್ಲರೂ ಏನ್ ಮಾಡಿದ್ರು, ಒಂದು ದಿನದಲ್ಲೇ ಚೇಂಜ್ ಆಗೋದು. 3G ಇಂದ 4G SIM card ಬಂತು. ಏನ್ ಮಾಡಿದ್ರು, ಎಲ್ಲರೂ ಹೋದ್ರೆ ಏರ್ಟೆಲ್ ಆಫೀಸ್ಗೂ, ಜಿಯೋ ಯಾವ್ದು ಆಫೀಸ್ಗೂ, ಆ ಕಾಲದಲ್ಲಿ ಜಿಯೋ ಇರ್ಲಿಲ್ಲ, ವೋಡಾಫೋನ್ಗೂ ಎಲ್ಲೋ ಹೋದ್ರಿ, BSNL ಹೋದ್ರಿ, ಆ ಹಳೆ ಸಿಮ್ ಕಾರ್ಡ್ ತೆಗೆದ್ರಿ, ಹೊಸದ. 4G ಇಂದ 5G ಬಂತು, ಸೇಮ್ ಇದಾಯ್ತು. ಹೊರಗಡೆಯ ಚೇಂಜಸ್, ಸೈನ್ಸ್ ಇರ್ಬೋದು, ಟೆಕ್ನಾಲಜಿಕಲ್ ಚೇಂಜ್ ಇರ್ಬೋದು, ಬಹಳ ರ್ಯಾಪಿಡ್ ಆಗಿ ಆಗುತ್ತೆ ಸಮಾಜದಲ್ಲಿ. ಅದೇ ಕಲ್ಚರಲ್ ಚೇಂಜಸ್ ಬಹಳ ನಿಧಾನ. ಆ ಕಲ್ಚರಲ್ ಚೇಂಜಸ್ ನಿಧಾನ ಅಂದ್ಬಿಟ್ಟು ನಾವು ನಿದ್ದೆ ಮಾಡಿ ಇರುವಂಥದ್ದಲ್ಲ, ಅದಕ್ಕೆ ಕೆಟಲಿಸ್ಟ್ ಹಾಕಿ ಬಹಳ ಜಾಗೃತರಾಗಿ ಮುಂದುವರಿಬೇಕು. ಕಲ್ಚರಲ್ ಚೇಂಜಸ್ ಕೂಡ ಬಹಳ ವ್ಯಾಪಕವಾಗಿ, ಬಹಳ ಫಾಸ್ಟ್ ಆಗಿ ಬೆಳೆದಾಗ ಸೊಸೈಟಿನಲ್ಲಿ ಒಂದು ಬ್ಯಾಲೆನ್ಸ್ ಇರುತ್ತೆ. ಬಂಧುಗಳೇ, ನಮ್ಮದು ನಮ್ಮ ಸಮಾಜ, ನಮ್ಮ ಕುಲದೇವತೆ, ನಮ್ಮ ಗುರುಗಳು, ನಮ್ಮ ಸಂಸ್ಥೆಗಳು, ನಮ್ಮ ಬಿಲ್ಡಿಂಗ್, ನಮ್ಮ ಶಾಲೆಗಳು, ನಮ್ಮ ಮಹಾಸಭೆ, ನಮ್ಮ ಸಂಘಟನೆ, ಈ ರೀತಿ ಭಾವನೆ ಬಂದಾಗ, ನಮ್ಮದು ಅಂತ ಬಂದಾಗ ನಾವೆಲ್ಲರೂ ಕೂಡ ಅದನ್ನ ನ್ಯಾಚುರಲ್ ಆಗಿ ನೋಡ್ಕೊಳ್ತೀವಿ. ಇದೊಂದು ಪ್ರಾಬ್ಲಮ್ ಇದೆ ಭಾರತದಲ್ಲಿ. ಏನು, ಮನೆ ನಮ್ಮದು ಅಂತ ಬಂದಾಗ ಎಲ್ಲರೂ ಕ್ಲೀನ್ ಆಗಿ ಇಟ್ಕೊಳ್ತೀರಾ, ಅದೇ ರೋಡ್ ನಮ್ಮದು ಅಂತ ಯಾರು ಭಾವನೆ ಬರಲ್ಲ. ಅದಕ್ಕೆ ರೋಡ್ ಯಾರು ಕೂಡ ಗುಡ್ಸಲ್ಲ, ಯಾಕೆಂದ್ರೆ ನಮ್ಮದು ಅಂತ ಭಾವನೆನೇ ಇಲ್ಲ. ಮನೆ ನಮ್ಮದು ಅಂತ ಬಂದಾಗ ಅದನ್ನ ಗುಡಿಸಿ ಕ್ಲೀನ್ ಮಾಡ್ತೀವಿ. ಅದೇ ರೀತಿ ಎಲ್ಲದನ್ನು ಕೂಡ ಸಮಾಜ ನಮ್ಮದು ಅನ್ನುವಂಥ ಒಂದು ಭಾವನೆ ಬಂದಾಗ ಆ ಸಮಾಜಕ್ಕೆ ಏನ್ ಮಾಡ್ಬೇಕು, ನಾವ್ ಎಷ್ಟು ಸಮಯ ಕೊಡ್ಬೇಕು, ನಾವು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಬಹುದು, ಅದೆಲ್ಲದನ್ನು ಕೂಡ ಮಾಡ್ತಾ ಬರ್ತೀವಿ. ಆ ರೀತಿ ಮಾಡ್ತಾ ಬನ್ನಿ, ನಮ್ಮದು ಅನ್ನುವಂಥದ್ದು ಜಾಸ್ತಿ ಬೆಳೆಸ್ಕೊಳ್ಳಿ. ಇದು ಸಮಾಜವನ್ನ ಕಟ್ಟಕ್ಕೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಬಂಧುಗಳೇ, ಈ ರೀತಿ ಒಂದು ಪುಣ್ಯಕ್ಷೇತ್ರಕ್ಕೆ ಬರೀ ನೀವು ಯಾವುದೋ ಟೂರ್ ಆಗಿ ಬಂದಿಲ್ಲ, ಸುನಿಲ್ ಹೇಳಿದಾಗೆ ಒಂದು ಸಮಾಜದಿಂದ.